ನಾನು ಆಂಕರ್. ಈಗ ಅವ್ರು ಏನ್ ಹೇಳ್ತಿದ್ದಾರೆ, ನಾ ಗುರುಜಿಗೆ ಜೈಲೂಟ ಅದು ಇದು ಅಂತ ಹೇಳಿ ನಾನು ಆಂಕರಿಂಗ್ ಮಾಡಿರೋ ವಿಡಿಯೋ ನೋಡಿದ್ದಾರೆ ಜಯಮ್ಮ ಅವರು, ಹೌದಲ್ವಾ? ಈಗ ಅದೇ ಅದೇ ಅದಕ್ಕೆ ಅದಕ್ಕೆ ಅದಕ್ಕೆ
ಜೈಲೂಟ ಗ್ಯಾರಂಟಿ, ಕರ್ಕೊಂಡು ಹೋಗೋದು ಗ್ಯಾರಂಟಿ, ಎಲ್ಲರನ್ನೂ ಒಳಗಡೆ ಕುಂಡ್ರಿಸಿ ಮುದ್ದೆ ಮುರಿಯೋದು ಗ್ಯಾರಂಟಿ ಅಂತ ಹೇಳ್ತೀಯ ಅಂದ್ರೆ ಆ ಪದ ಉಪಯೋಗಿಸ್ಕೆ ನಿನಗೇನ್ ರೈಟ್ಸ್ ಇದೆ?
ಇರಿ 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 ಇರಿ, ಜೈಲೂಟ ಗ್ಯಾರಂಟಿ ಅದು 3 ವರ್ಷ ಜೈಲ್ ಫಿಕ್ಸು. ನಮ್ಮ ಕಾನೂನುಗಳೇ ಹೇಳ್ತವೆ, ನಮ್ಮ ಕರ್ನಾಟಕದ ಕಾನೂನುಗಳೇ ಹೇಳ್ತವೆ.
ಅದನ್ನ ಹೇಳೋದಕ್ಕೆ ನಿನಗೇನಮ್ಮ ರೈಟ್ಸ್ ಇದೆ?
ಸ್ಟೇ ತಂದ್ಮೇಲೆ ನೀವು ಯಾಕೆ
ಯಾರು ಇರಿ
ಏನಕ್ಕಮ್ಮ
ಜಿದ್ದಿದ್ದ ಅವ್ರನ್ನ
ಜಿದ್ದಿಗ್
ಅದನ್ನ
ಪ್ರೂವ್ ಮಾಡ್ತಾ ಇದ್ದೀರಿ?
ಬಿದ್ದಿದ್ದಲ್ಲ.
ಹೇಳಕ್ಕೆ ನೀನೇನ್ DCನಾ?
ಅಯ್ಯೋ ಒಂದ್ ನಿಮಿಷ ಇರಿ ಮ್ಯಾಮ್, ಇವಾಗ ನಾನ್ ಹೇಳೋ ತನಕ ಒಂದ್ ನಿಮಿಷ ಇರಿ.
ನೀನ್ ಯಾವ್ದೋ ಗೌರ್ಮೆಂಟ್ ಅಧಿಕಾರಿನಾ?
ನಾನ್
ನೀನು ನ್ಯಾಯ ಧರ್ಮದ ಬಗ್ಗೆ, ಹೋರಾಟಗಳ ಬಗ್ಗೆ, ಒಳ್ಳೆ ರೀತಿ ಬಗ್ಗೆ ಮಾತಾಡೋ ಅಂತ ಒಬ್ಬ TV ಚಾನೆಲ್ನಲ್ಲಿ ಇರೋಂಥವ್ರು.
ಹ್ಮ್ ಹ್ಮ್
ನಿಮಗೆ ಎಷ್ಟು ಗೌರವ ಇದೆ ಗೊತ್ತಾ?
ಆಯ್ತು, ಒಂದ್ ನಿಮಿಷ ಇರಿ.
ನಿಮಗೆ ಎಷ್ಟು ಗೌರವ ಇದೆ ಗೊತ್ತಾ?
ಗೊತ್ತು ನಮ್ಗೆ ಎಷ್ಟು ಗೌರವ ಇದೆ ಅಂತ.
ಆ ಗೌರವನ ಈ ತರ ಕುತ್ಕೊಂಡು ಎಲ್ಲರ ಹತ್ರನೂ ಬೆಲೆ ತಗೋಬೇಕು. ಅದನ್ನ ಬಿಟ್ಟು ಇರಮ್ಮ ಮೊಬೈಲಲ್ಲಿ ಇಟ್ಕೊಂಡು ಮಾತಾಡೋದಂತೆ ಇಷ್ಟು ಅಲ್ಲಮ್ಮ, ಇಷ್ಟು ಹೇಳ್ತೀಯಲ್ಲಮ್ಮ.
ಅಯ್ಯೋ ನಾನು ತಗೊಂಡಿದ್ದೀನಿ ಬೆಲೆನ. ನಾನು ಚಾನಲ್ ಅಲ್ಲೇ ಕುತ್ಕೊಂಡು ಮಾತಾಡಿದೀನಿ, ಮೊಬೈಲ್ ಅಲ್ಲಿ ಇಟ್ಕೊಂಡು ಮಾತಾಡಿಲ್ಲ. ಅದು ನ್ಯೂಸ್ ಮಾಡ್ಬಿಟ್ಟೆ ವಿಡಿಯೋ ಹಾಕಿರೋದು, ಸ್ಟುಡಿಯೋದಲ್ಲೇ ಮಾಡಿ ಹಾಕಿರೋದು.
ಅಲ್ಲಮ್ಮ, ಹೆಣ್ಮಕ್ಳು ಅಲ್ಲಲ್ಲ, ಹೆಣ್ಮಕ್ಳು ನಿಂದೆಲ್ಲ ವಿಡಿಯೋಗಳು ನಾನು ನೋಡಿದ್ದೀನಮ್ಮ, ನಾನು ನೋಡಿದ್ದೀನಿ ಅಮ್ಮ, ನಾನು ನೋಡಿದ್ದೀನಿ ಆಯ್ತಾ?
ಒಂದ್ ನಿಮಿಷ, ಈಗ ನಾನ್ ಚಾನಲ್ ಅಲ್ಲಿ ವಿಡಿಯೋ ಮಾಡಿದವ್ರು ಹೇಳ್ತಿದಾರಲ್ವಾ, ಈಗ ನಂತರನೇ ಎಷ್ಟೊಂದು ಆಂಕರ್ಸ್ಗಳು. ಆಯ್ತು, ಅಯ್ಯೋ ನೋಡಿರಿ ಅಮ್ಮ ಪರವಾಗಿಲ್ಲ, ನೋಡಿ ಅಮ್ಮ ಪರವಾಗಿಲ್ಲ, ರಾಜಾರೋಷವಾಗಿ ನೋಡಿ, ನನ್ನ ಮುಂದೆನೆ ನೋಡಿ.
ನನ್ನ ಬಾಯಲ್ಲಿ ಬೇಡಮ್ಮ, ನಾನು ಒಂದು ಹೆಣ್ಮಗು ಆಯ್ತಾ?
ಅಯ್ಯೋ ಹೇಳ್ಕೊಡಿ.
ನಿನ್ನ ವಿಡಿಯೋಗಳು ನಾನು ನೋಡಿದ್ದೀನಿ, ನಾನು ನೋಡಿದ್ದೀನಮ್ಮ ಆ ವಿಡಿಯೋನ
ಅಯ್ಯೋ ನೋಡಿ ಪರವಾಗಿಲ್ಲ, ನೋಡಿ.
ಯಾವ ರೀತಿ ವಿಡಿಯೋ?
ಯಾವ ವಿಡಿಯೋ ನೋಡಿದೀರಾ?
ನಾನು ನೋಡಿದ್ದೀನಿ.
ಯಾವ ರೀತಿ ವಿಡಿಯೋ ಹೇಳ್ರಿ ಜಯಮ್ಮ ಅವರೇ.
ಯಾವ ವಿಡಿಯೋ ನೋಡಿದೀರಾ?
ತಾಯಿ ಹೊಟ್ಟೆನಲ್ಲಿ ಹೆಂಗ್ ಬರ್ತಾರೋ ಆ ವಿಡಿಯೋ ನಾನು ನೋಡಿದ್ದೀನಿ.
ಏನು
ತಾಯಿ ಹೊಟ್ಟೆಯಿಂದ ಹೇಗ್ ಬರ್ತಾರೋ ಆ ವಿಡಿಯೋ ನಾನು ನೋಡಿದ್ದೀನಿ, ನಾನು
ನಂದು
ನೇಕೆಡ್ ವಿಡಿಯೋ ನೋಡಿದೀರಾ?
ನೋಡಿದ್ದೀನಿ, ನಾನು ನೋಡಿದ್ದೀನಿ,
ನಂದು
ನೇಕೆಡ್ ವಿಡಿಯೋ ನೋಡಿದೀರಾ ಅಂತನಾ?
ನಾನು ನೋಡಿದ್ದೀನಿ ಬಾತ್ರೂಮಲ್ಲಿ ನಾನು ನೋಡಿದ್ದೀನಿ.
ಯಾರ್ದು? ಈಗ ಇವ್ರದಾ?
ಫೋನ್ ಇಟ್ಕೊಂಡು ವಿಡಿಯೋ ಕಾಲಲ್ಲಿ ಮಾಮ ಅಂತ ನಾನು ನೋಡಿದ್ದೀನಿ.
ಅದು ಯಾರ್ದೋ ಬೇರೆ ವಿಡಿಯೋನ, ಅದು ಯಾವ ವಿಡಿಯೋ ಅಂತ ಯೋಚನೆ ಮಾಡಿ.
ಯಾರ್ದು ಅಲ್ಲ, ಯಾರ್ದು ಅಲ್ಲ, ಯಾರ್ದು ಅಲ್ಲ, ಯಾರ್ದು ಅಲ್ಲ.
ಹಾ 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 ಹ್ಮ್ ಹ್ಮ್ ಹಾ
ನೀವು ಒಂದು ಮೀಡಿಯಾದಲ್ಲಿ ಕೆಲಸ ಮಾಡೋ ಹೆಣ್ಣು ಮಗು ಒಂದು ನ್ಯಾಯ ಧರ್ಮ ಅನ್ಕೊಂಡು ನೀನು ಯಾವ ಪೊಸಿಷನಲ್ಲಿ ಇದೆಯಾ ಅದನ್ನ ಮಾಡಬೇಕು.
ಹಾ ಹಾ
ಯಾವನೋ ಒಬ್ಬ ಸೆಟ್ಲ್ಮೆಂಟ್ ಇದು ಮಾಡೋನು, ಯಾವನ್ ಯಾವನೋ ಮಾತು ಕೇಳ್ಕೊಂಡು, ಯಾವನ್ ಯಾವನೋ ಅಲ್ಲಲ್ಲ, ಯಾವನ್ ಯಾವನೋ ಮಾತು.
ಅಲ್ಲ, ನೀವು ವಿಡಿಯೋ ಬಗ್ಗೆ ಮಾತಾಡಿ ಜಯಮ್ಮ ಅವ್ರೆ. ಒಂದ್ ಹುಡುಗಿ ಬಗ್ಗೆ ಕುತ್ಕೊಂಡು ಈಗ ಮಾತಾಡ್ತಿರೋದು ವಿಡಿಯೋ ಬಗ್ಗೆ ಹೇಳಿ, ಯಾವ ವಿಡಿಯೋ ಅಂತ ಕರೆಕ್ಟ್ ಆಗಿ ಹೇಳಿ.
ಫಸ್ಟ್ ನೀನ್ ಕರೆಕ್ಟ್ ಆಗಿರ್ಬೇಕು, ಆಮೇಲೆ ಆನಂದ್ ಗುರುಜಿ ಬಗ್ಗೆ ಮಾತಾಡು.
ಮಾನ ಮರ್ಯಾದೆ ಇಲ್ಲದೆ ಮಾತಾಡ್ತಿದ್ದೀರಾ ನೀವು.
ಫಸ್ಟ್ ನಾನ್ ಮೂರು ಬಿಟ್ಟೋಳಲ್ಲಮ್ಮ, ನೀನು ಮೂರು ಬಿಟ್ಟೋಳು ಅಂತ ಹೇಳಿದ್ರೆ ನನ್ನ ಹತ್ರ ಸರಿ ಆಗಲ್ಲ.
ಮೂರು ಬಿಟ್ಟವ್ರ ತರ ನೀವು ಮಾತಾಡ್ತಿದ್ದೀರಾ, ಮೂರು ಬಿಟ್ಟವ್ರೆ ನೀವು. ಒಂದು ನನ್ನ ವಿಡಿಯೋ ಬಗ್ಗೆ ಮಾತಾಡ್ತಿದ್ರಲ್ಲ, ತಾಯಿ ಹೊಟ್ಟೆಯಿಂದ ಬರುವಂತ ವಿಡಿಯೋ ಅಂತ ಹೇಳ್ತಿದ್ರಲ್ಲ, ಆ ವಿಡಿಯೋ ತೋರಿಸಿ.
ನಾನು ಹೇಳ್ತಾ ಇದ್ದೀನಿ ಕೇಳಲ್ಲಿ.
ಇವಾಗ ನೀವು ಮಾತಾಡ್ತಿರುವಂತ ಮಾತಿಂದ ನನ್ನ ಬಗ್ಗೆ ಹೊರಗಡೆ ಯಾವ ತರ ಇದನ್ನ ಬರ್ದು?
ಯಾವ್ದು ಇವಾಗ ನಿಮ್ಮ Krishnamurthy ಅವರು, ಸೆಟ್ಲ್ಮೆಂಟ್ ಮಾಡಿರೋ ವಿಡಿಯೋ ಆಡಿಯೋ ಇಲ್ವಾ?
ಯಾವ ಆಡಿಯೋ?
ಆಡಿಯೋ ಇಲ್ವಾ?
ಏನ ಆಡಿಯೋ ಬಿಡ್ರಿ ಇವಾಗ.
ಅಲ್ಲ,
ವಿಡಿಯೋ ಹೇಳ್ರಿ ನೀವು. ಜಯಮ್ಮ ವಿಡಿಯೋ ತೋರಿಸಿ.
ಏನ ವಿಡಿಯೋ?
ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ, ಅದ್ ಯಾವ್ದೋ ವಿಡಿಯೋ ಅಂದ್ರಲ್ಲ, ಬಿಡಿ ವಿಡಿಯೋನ. ಜಯಮ್ಮ ಅವ್ರ ವಿಡಿಯೋ ಬಿಟ್ಟಿಲ್ಲ ಅಂತಂದ್ರೆ ಜಯಮ್ಮ ಅವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ.
ಹೌದಾ?
ಜಯಮ್ಮ ಅವ್ರು ಮೂರು ಬಿಟ್ಟವ್ರೆ, ವಿಡಿಯೋ ಬಿಟ್ರೆ ಜಯಮ್ಮ ಅವ್ರು ಎಲ್ಲ ಇದೆ.
ಹೌದಾ?
ವಿಡಿಯೋ ಬಿಡ್ಲಿಲ್ಲ ಅಂದ್ರೆ ಜಯಮ್ಮ ಅವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ.
ಬೇಡ, ನೀನೊಂದು ಹೆಣ್ಮಗು ಅಲ್ಲ, ಅದೇ ನಾನು ಆತರ ಮಾಡಿಲ್ಲಮ್ಮ, ನಾನು ಆತರ ಮಾಡಿಲ್ಲಮ್ಮ.
ನೀವು ಹೆಣ್ಮಗುನೆ, ನೀವು ಹೆಣ್ಮಗುನೆ, ನೀವು ಹೆಣ್ಮಗುನೆ. ನಾನು
ಒಂದ್
ಜಯಮ್ಮ ಅವರೇ, ಇಲ್ಲಿ ಕೇಳಿ ನೀವು,
ಮಾಡಿಲ್ಲ ರೀ, ನಾನು ಮಾಡಿಲ್ಲ. ಜಯಮ್ಮ, ಜಯಮ್ಮ ನಿನಗೆ
ಹೆಣ್ಮಗು ಮರ್ಯಾದಿನ ತೆಗಿಯಲ್ಲಮ್ಮ.
ಕೇಳಿ.
ಹೇಳ್ತಿರೋದು, ಜಯಮ್ಮ ನಿನಗೆ ಹೇಳ್ತಿರೋದು, ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೆ.
ಹೆಣ್ಣು ಮಗು ಮರ್ಯಾದೆ ನಾನ್ ತೆಗಿಯಕ್ ರೆಡಿ ಇಲ್ಲಮ್ಮ.
ಈ ನಿನಗೆ ಮರ್ಯಾದೆನೇ ಇಲ್ಲ ನಿನಗೆ.
ನಿನಗೆ ಮರ್ಯಾದೆ ಇಲ್ಲ, ನಿನಗೆ ಮರ್ಯಾದೆ ಇಲ್ಲ, ನಿನಗೆ ಮರ್ಯಾದೆ ಇಲ್ಲ, ನಿನಗೆ ಮರ್ಯಾದೆ ಇಲ್ಲ.
ತೋರ್ಸು ವಿಡಿಯೋನ, ತೋರ್ಸು ವಿಡಿಯೋನ, ತೋರ್ಸು ವಿಡಿಯೋನ, ತೋರ್ಸಿ,
ಆಯ್ತಾ?
ತೋರ್ಸು ವಿಡಿಯೋನ ಅಂತ ಅಂತಿರೋದು ನಿನಗೆ.
ಆಯ್ತಾ? ನಿನಗೆ ಮರ್ಯಾದೆ ಇಲ್ಲ.
ತೋರ್ಸು ವಿಡಿಯೋನ, ನಿನಗೆ ಮರ್ಯಾದೆ ಇಲ್ಲ.
ಬೇರೆ ಹೆಣ್ಣು ಮಕ್ಕಳ ಜೀವನನ ಹಾಳು ಮಾಡೋಂಥವ್ರು ನಾವಲ್ಲ, ಹಾಳಾಗೋರ್ನ ನಾವಿನ್ನ ಕಾಪಾಡ್ತೀವಿ.
ನೀವು ಮೂರು ಬಿಟ್ಟವರು, ಹೆಣ್ಮಕ್ಳ ಜೀವನ ನೀವೇ ಹಾಳು ಮಾಡ್ತಿರೋದು, ನೀವೇ ಹಾಳು ಮಾಡ್ತಿರೋದು, ಕಾಪಾಡ್ತಿಲ್ಲ, ಹಾಳು ಮಾಡ್ತಿರೋರು.
ಆಯ್ತಾ? ನೀನ್ ಯಾರ್ಯಾರ ಮಾತು ಕೇಳ್ಕೊಂಡು ಈ ತರ ಬೀದಿಗಿಳ್ದಿದ್ಯಲ್ಲ, ಫಸ್ಟ್ ಅದನ್ನ ಬಿಡು.
ಹಂಗಾರೆ ಹೆಂಗ್ರಿ ಸ್ಟೇಟ್ಮೆಂಟ್ ಕೊಟ್ರಿ ನೀವು? ವಿದ್ಯಾ ಅವರೇ, ಇರೀ ವಿದ್ಯಾ ಅವರೇ, ಅವ್ರು ಕೇಳಿ ಹೆಂಗ್ ಸ್ಟೇಟ್ಮೆಂಟ್ ಕೊಟ್ರು ಕೇಳಿ ಸ್ಟೇಟ್ಮೆಂಟ್ ಹೆಂಗ್ ಕೊಟ್ರು ಅಂತ.
ಬೀದಿಗಿಳ್ದಿದ್ಯಲ್ಲ, ಬಿಡಮ್ಮ.
ಇಬ್ರು ಕಾಮ್ ಡೌನ್ ಆಗಿದ್ರೆ ನಾನು ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ನೀವು ಹೇಳಿದ್ರಿ ಯಾರೋ ಏನು ತಮ್ನೇಲಲ್ಲಿ 3 ವರ್ಷ ಜೈಲ್ ಫಿಕ್ಸು ಫಿಕ್ಸು ಅಂತ. ಇದೇ ನೀವು ಒಂದ್ಸಲ ಜೈಲಿಗೆ ಹೋಗಿ ಬಂದಾಗ, ಇನ್ನೂ ನೀವು ಬೇಲ್ ಮೇಲೆ ಹೊರಗಿದ್ದೀರಿ, ಕ್ಲೀನ್ ಚಿಟ್ ಸಿಕ್ಕಿಲ್ಲ ದಿವ್ಯ ಅವರೇ. ಜೈಲಿಗೆ ಹೋಗಿ ಬಂದ್ಮೇಲೆ ಒಂದು ಕಣ್ಣೀರಿನ ವಿಡಿಯೋ ಹಾಕ್ತೀರಿ, ನಮಗೂ ಭಾರಿ ನೋವಾಯಿತು, ಏನೋ ನಮ್ಮ ತಾಯಿ ಹೆಂಗೆ ಸಹಿಸ್ಕೊಳ್ತಾರೆ ಇದನ್ನ, ನನ್ನ ಫ್ಯಾಮಿಲಿ ಹೆಂಗೆ ಸಹಿಸ್ಕೊಳ್ಳುತ್ತೆ ಅಂತ.
ಹೌದು ಹೌದು.
ಅದೇ ರೀತಿಯಾಗಿ ಅವ್ರ ಫ್ಯಾಮಿಲಿ, ಅವ್ರ ಭಕ್ತವೃಂದ ಅವರು ಕೂಡ ತಲೆ ಕೆಡಿಸ್ಕೊಳ್ತಾರಲ್ವಾ? ನೀವು ಆ ತಮ್ನೇಲ್ ಹಾಕೊಂಡು ಪ್ರಚಾರಕ್ಕೋಸ್ಕರನೋ ವ್ಯೂಸ್ಗೋಸ್ಕರನೋ ಸುದ್ದಿ ಹಾಕಿದಾಗ ಡೆಫಿನೆಟ್ಲಿ ಆಗುತ್ತಲ್ವಾ?
ಪ್ರಚಾರಕ್ಕೋಸ್ಕರ ವ್ಯೂಸ್ಗೋಸ್ಕರ ಅಂತಲ್ಲ, ಕಾನೂನುಗಳು ಏನ್ ಹೇಳ್ತಿದ್ದಾವೆ ಅದನ್ನ ಆಂಕರಿಂಗ್ ಮಾಡಿದೀನಿ ಹೊರತು.
Then ಸ್ಟೇ ಕೊಟ್ಮೇಲೂ ಜಿದ್ದಿಗೆ ಹೋಗಿ ಯಾಕ್ರಿ ಸುದ್ದಿ ಪ್ರಸಾರ ಮಾಡ್ಬೇಕಿತ್ತು?
ಅಯ್ಯೋ ಜಿದ್ದಲ್ಲ ಇದು, ನೊಂದಿರುವಂತ ಎಷ್ಟೋ ಜನ ನಮ್ಮ
And one more thing, one more thing,
ಅದು
ಹತ್ರ ಅವ್ರ
one more thing, Divya,
ಯಾಕಂದ್ರೆ
ಕಷ್ಟಗಳನ್ನ ಹೇಳ್ಕೊಂಡಿದ್ದಾರೆ.
listen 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 madam, ನನ್ ಸುದ್ದಿ ಮರೆಸ್ಬೇಡಿ, ತಡೀರಿ ಇಲ್ಲಿ.
ವ್ಯೂಸ್ಗೆ Anand ಗುರೂಜಿದ ಹಾಕಿದ ಮೇಲೆ ಇವ್ರಿಗೆ ವ್ಯೂಸ್ ಜಾಸ್ತಿ ಬಂತು, ಆಯ್ತಾ?
ಅಯ್ಯೋ ಚಾನ್ಸೇ ಇಲ್ಲ.
ಇವ್ರ ಚಾನಲ್ ಇದೆಯಲ್ವಾ, ಸಾಮ್ರಾಟ್ ಎಂ ಚಾನಲ್ ಇದೆಯಲ್ಲ, ಅದ್ರಲ್ಲಿ ಏನು ವ್ಯೂಸ್ಗಳಿರ್ಲಿಲ್ಲ.
ಹಾ
ಆನಂದ್ ಗುರುಜಿನ ಆಡ್ ಮಾಡ್ಕೊಂಡ್ರು. ಅದ್ರಲ್ಲಿ ಇವಾಗ 16 ಲಕ್ಷ, 18 ಲಕ್ಷ, 20 ಲಕ್ಷ ಜನಗಳು ನೋಡ್ಲಿಕ್ಕೆ ಶುರು ಮಾಡಿದ್ರು. ಆವಾಗ ಬಕ್ರ ಚೆನ್ನಾಗಿ ಸಿಗಾಕೊಂತು.
ಯಾರು ಬಕ್ರಾ?
ಹೆಂಗೋ ಬಕ್ರ ಅದೇ ಅವ್ರ ಮನ್ಸಿಗೆ, ನಮಗೆ ಗುರುಗಳು ಅವ್ರಿಗೆ ಸಿಗಾಕೊಂತು.
ಆನಂದ್ ಗುರುಜಿ ಬಕ್ರಾನಾ?
ಇದನ್ನ ಎಲ್ಲ ಮಾಡ್ಕೊಂಡ್ರು Krishnamurthy ನು ಈ ನಮ್ಮ, ಆಯ್ತಾ ಮಾಡ್ಕೊಂಡ್ರು.
ಓಕೆ ಆಯ್ತು, ಸಮಾಧಾನ ಆಗಿರಿ, ಆಯ್ತು, ಸ್ವಲ್ಪ ಬ್ರೀತಿಂಗ್ ಮಾಡಿ.